ಅದು ನಮ್ಮ ಪಾರ್ಟಿಯಲ್ಲಿ ಚರ್ಚೆ ಮಾಡಬೇಕಾದ ವಿಷಯ. ಇಲ್ಲಿ ಉಡುಪಿಯಲ್ಲಿ ಮಂಗಳೂರಲ್ಲಿ ಮಾಡ್ಲಿಕ್ಕಾಗಲ್ಲ, ಬಗೆಹರಿಸ್ಕೊಳ್ತೀವಿ. ಏನಾರು ಇದ್ದರೆ ಸಮಸ್ಯೆ ಇದ್ದರೆ ಇಲ್ಲ ಅಂತ ನಮ್ಮ ಭಾವನೆ ಇದ್ರೆ ಬಗೆಹರಿಸ್ಕೊಳ್ತೀವಿ.
ಈ ಸಮಾವೇಶಗಳಿಗೆ ಸಮಸ್ಯೆ ಆಗ್ತಾ ಇರೋದು ಹೌದಾ ಸರ್? ಮಾಡ್ಲಿಕ್ಕೆ ಹೊರಟ ಸಮಾವೇಶಗಳಿಗೆ
ಈಗ ಯಾವುದೋ ಸಮಸ್ಯೆ ಸಮಾವೇಶ ಮಾಡುವಂಥ ಪ್ರಸ್ತಾವನೆ ಇಲ್ಲ. ಇದ್ದಾಗ ನಿಮಗೆಲ್ಲ ತಿಳಿಸ್ತೀವಿ. ಸದ್ಯಕ್ಕಂತ ಇಲ್ಲ.
ಅದೇ ಶೋಷಿತರ ಸಮಾವೇಶ ಅಂತೇಳಿ ಮಾಡಬೇಕು ಅಂತ ಪ್ಲಾನಿಂಗ್ ಅಂತೆಲ್ಲ ಬಂತು.
ಇಲ್ಲ ಸದ್ಯಕ್ಕಂತ ಇಲ್ಲ, ಮಾಡ್ಬೋದು ಫ್ಯೂಚರಲ್ಲಿ ಮಾಡ್ಬೋದು. ಈಗಂತೂ ಸದ್ಯಕ್ಕಿಲ್ಲ. ಆದರೆ ತಿಳಿಸ್ತೀವಿ ನಿಮ್ಗೆ ಯಾವ ಎಲ್ಲಿ ಮಾಡಬೇಕು ಯಾವ ಅಂತ
ಅದು ಅವ್ರಿಗೆ ಯಾಕೆ ಅನ್ಸಿರ್ಬೋದು ಸರ್? ಅಂದರೆ ಸಿಎಂ ಹೆಸರು ದುರ್ಬಳಕೆ ಆಗ್ತಾ ಇದೆ ಅಂತ ಯಾಕೆ ಅನಿಸಿರ್ಬೋದು?
ಗೊತ್ತಿಲ್ಲ. ಕೇಳೋಣ, ಅವ್ರ ಜೋಡಿಗೆ ಮಾತಾಡ್ತೀವಿ, ಅವ್ರ ಜೋಡಿಗೆ ಕೇಳೋಣ ಏನು ಸಮಸ್ಯೆ ಕೇಳುತ್ತೆ. ನಾವು ಪರ್ಸನಲಾಗಿ ಮಾತಾಡ್ತೀವಿ. ಮತ್ತು ನಾವು ಇಲ್ಲಿ ಹೇಳೋದು, ಆಮ್ಯಾಗ ಅವ್ರಿಗೊಂದು ಕೇಳೋದು, ಅವ್ರೊಂದು ಹೇಳೋದು, ನಾವು ಹೇಳೋದು ಬೇಡ. ನೇರವಾಗಿ ನಾವೇ ಕೇಳಿಬಿಡ್ತೀವಿ ಏನು ಏನು
ರಾಜಣ್ಣ ಭಾಳ ಸಿಟ್ಟು ಮಾಡ್ಕೊಂಡಿದ್ದಾರೆ ಸರ್.
ಸಿಟ್ಟೆಲ್ಲ ಹಾಗೆ ಅದಾರ ಅವರು.
ನಿಮಗೇನು ದೊಡ್ಡ ಪದವಿ ಅಂತಲ್ಲ ಇದು.
ಸಿಟ್ಟೇನಿಲ್ಲ, ಅವ್ರು ಹಾಗೆ ಇರ್ದಾಗ
ನೀವು ಯಾಕೆ AICC ಹೆಸರು ನೀವು ದುರ್ಬಳಕೆ ಮಾಡ್ಕೊಳ್ತಾ ಇಲ್ವಾ? ಪ್ರತಿಯೊಂದು ನಾವು ಮಾಡ್ಲಿಕ್ಕೆ ಹೊರಟಾಗಲೂ AICC AICC ಅಂತ ನೀವು ದುರ್ಬಳಕೆ ಮಾಡ್ಕೊಳ್ತಾ ಇಲ್ವಾ ಅಂತ ಅವರು ಭಾಳ ಫ್ಯಾಷನ್.
ಇಲ್ಲ. ಈಗ ಅವರ ಮಧ್ಯದಾಗ ನಾವು ಬರ್ಲಿಕ್ಕಾಗಲ್ಲ. ಅವ್ರ ವಿಷಯದಲ್ಲಿ ನಾವು ಹೇಳಲಿಕ್ಕಾಗಲ್ಲ. ಅದು ಅವ್ರವ್ರ ವರ್ಷನ್ ಅದು. ಅವ್ರು ಅದಕ್ಕೆ ಉತ್ತರ ಕೊಡಬೇಕು, ನಾವು ಕೊಡ್ಲಿಕ್ಕೆ.